ಮಾನ್ಯ ಜಿಲ್ಲಾ ಸಚಿವರೇ, ನಾನು ಸಂದೀಪ್ ಕುಮಾರು. ಲಾಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕನಕಗಿರಿ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣಾ ಸ್ಪರ್ಧೆ ಮಾಡಿದ್ದೆ. ಕೊಪ್ಪಳ ಜಿಲ್ಲೆಯಲ್ಲಿ ಪಕ್ಷೇತರ ಅಭ್ಯರ್ಥಿಗಳ ಪೈಕಿ ಅತ್ಯಧಿಕ ಬಹುಮತವನ್ನು ಪಡ್ಕೊಂಡ್ವಿ. ಆ ಸಮಯದಲ್ಲಿ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರು, ನಮ್ಮ ಗುಲ್ಬರ್ಗ ಉಸ್ತುವಾರಿ ಅಂತ ಸಲೀಂ ಸರು ಎಲ್ಲರೂ ಫೋನ್ ಮಾಡಿದ್ರು ನಿಮ್ಮ ಪರವಾಗಿ. ಹೌದು, ಕ ತಂಗಡಿ ಸಾಹೇಬ್ರು ನಿಂತಾರೆ ಸಂದೀಪು, ನೀನು ನಗರಸಭೆ ಅಧ್ಯಕ್ಷರಿದ್ದೀರಿ, ನೀವು ನಿಮ್ಮ ಒಂದು ಬೆಂಬಲ ಕಾಂಗ್ರೆಸ್ ಪರವಾಗಿರ್ಬೇಕಂದಾಗ ನಾ ಪಕ್ಷೇತರ ನಿಂತರೂ ಸಹ ಕಾಂಗ್ರೆಸ್ ಶಾಲೆ ಹಾಕ್ಕೊಂಡು ಜನರಲ್ಲಿ ಹೋಗಿ ನಮ್ಮ ಎಡಬಲ ಸಮಾಜದವ್ರನ್ನ ನಮ್ಮ ಶಿವರಾಜ್ ತಂಗಡಗಿ ಸಾಹೇಬ್ರು ಕಾಂಗ್ರೆಸ್ಸಿಗೆ ಮಾಡಿರಿ, ಬಿ ಜೆ ಪಿ ಯಾವುದೇ ರೀತಿ ಬೆಂಬಲ ಮಾಡಬಾರ್ದು ಅಂತಂದೇಳಿ ನಿಮ್ಮ ಪರ ಪ್ರಚಾರ ಮಾಡಿದ್ವಿ. ಆದರೆ ನೀವು ಅಧಿಕಾರಕ್ಕೆ ಬಂದ ಸಂಬಂಧ ಫಸ್ಟ್ ಮಾಡಿದ ಕೆಲಸ ಏನು? ನಮ್ಮ ಎಡಬಲ ಸಮಾಜದವ್ರ ಮೇಲೆ ಬಿದ್ದಿರಿ. ಹಾಂ, ನಮ್ಮ ಎಡಬಲಕ್ಕೆ ಸಮಾಜದ ಒಂದು ಕೊಪ್ಪಳ ಕ್ಷೇತ್ರದಾದ್ಯಂತ, ಕೊಪ್ಪಳ ಜಿಲ್ಲೆಯಾದ್ಯಂತ ಇದ್ದಂಥ ಎಲ್ಲ ಅಧಿಕಾರಿಗಳು ವರ್ಗಾವಣೆ ಮಾಡೋದ್ರ ಮೂಲಕ ನೀವು ನಿಮ್ಮ ಧೋರಣೆಯನ್ನು ನಮ್ಮ ಒಂದು ದಲಿತ ಸಮುದಾಯದ ಮೇಲೆ ಹಾಕಿದ್ರಿ. ನೀವು ಸಹ ನಿಜವಾದ ದಲಿತರಾಗಿದ್ದರೆ ನೀವು ಎಸ್ ಸಿ ಸಮಾಜದ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿಸೋ ಮೂಲಕ ತೊಂದರೆಗೆ ಒಳಪಡಿಸ್ತಿದ್ದಿಲ್ಲ. ಇವತ್ತು ನಿಮ್ಮ ಐದು ಲಕ್ಷ ಹತ್ತು ಲಕ್ಷ ಕಮಿಷನ್ ಕೇಳೋ ಕೆಲಸ ಕೇಳೋಕೆ ಬರೋವಂಥ ಒಬ್ಬ ಸಾಮಾನ್ಯರಿಗೆ ಇಲ್ಲ ಸಲ್ಲದ ಆಮಿಷ ತೋರಿಸಿ ನಮ್ಮ ಎಚ್ ಆರ್ ಶ್ರೀನಾಥ್ ದೊಡ್ಡಿಯವ್ರ ಬಗ್ಗೆ, ನಮ್ಮ ಕಾಂಗ್ರೆಸ್ ಮುಖಂಡರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತೀರಿ. ಗಂಗಾವತಿಯ ಮಾಲೀಕ ನೀವು ಅಂತಂದೇಳಿ ಸನ್ಮಾನ್ಯ ಇಕ್ಬಾಲ್ ಸಾಹೇಬ್ರ ಬಗ್ಗೆ ಹೇಳ್ತೀರಿ. ಈ ಒಂದು ಉಳಿ ಹಿಂಡೋ ಕೆಲಸ, ಈ ಒಂದು ಒಂದು ಕೆನ್ನೆಗೆ ಬೆಣ್ಣೆ, ಒಂದು ಕೆನ್ನೆಗೆ ಸುಣ್ಣ ಹಚ್ಚೋ ಕೆಲಸ ನೀವು ಮಾಡೋದು ನಿಮ್ಮ ಒಂದು ಸಚಿವ ಸ್ಥಾನಕ್ಕೆ, ನಿಮ್ಮ ಒಂದು ಗೌರವಕ್ಕೆ ಶೋಭೆ ತರಂಗಿಲ್ಲ. ಈಗಾಗಲೇ ನೀವು ಒಪ್ಕೊಂಡಿದ್ರಿ ಬಿ ಜೆ ಪಿಯವ್ರನ್ನ ಫೇಸ್ ಮಾಡೋಕೆ ನನ್ನ ಕೈಯಲ್ಲಿ ಆಗಲ್ಲ ಅಂತ. ಇಕ್ಬಾಲ್ ಸಾಹೇಬ್ರೆ, ನೀವೇ ಅದನ್ನು ಏನಾದರೂ ಮಾಡಬೇಕು, ಗಟ್ಟಿಯಾಗಿ ಮಾತಾಡ್ಬೇಕಂತ ನೀವು ಹೇಳೋದ್ರ ಮೂಲಕ ನಿಮ್ಮ ಸಚಿವ ಸ್ಥಾನಕ್ಕಿದ್ದಂಥ ಗೌರವ ನೀವು ಕಳ್ಕೊಂಡ್ರಿ. ಮತ್ತೆ ಆಗ್ಬೇಕು ನಿಮ್ಮ ಸಚಿವ ಸ್ಥಾನ. ನಿಮ್ಮ ಹಿನ್ನೆಲೆ ನಮಗೆ ಗೊತ್ತೈತಿ, ನೀವು ಬಿ ಜೆ ಪಿಯಿಂದ ಬಂದವರು. ಬಿ ಜೆ ಪಿಲಿ ಎರಡು ಬಾರಿ ನೀವು ಮಂತ್ರಿ ಆದ್ರಿ. ಇಕ್ಬಾಲ್ ಅನ್ಸಾರಿ ಎಮ್ ಎಲ್ ಎ ಸಾಹೇಬ್ರಿದ್ದಾಗ ನೀವು ಅವರ ಅಧಿಕಾರನ ನಡೆದಂತೆ ಇಲಾಖೆ ಅಧಿಕಾರಿಗಳನ್ನು, ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನು ಹಾಕಿ ನೀವು ಬಿ ಜೆ ಪಿ ಹಿನ್ನೆಲೆಯಿಂದ ಬಂದಿದ್ರೂ ನಮ್ಮ ಇಕ್ಬಾಲ್ ಸಾಹೇಬ್ರು ಅವ್ರು ಜೆ ಡಿ ಎಸ್ಸಿಂದ ಗೆದ್ದಿದ್ರು. ನಿಮ್ಮ ನೀವು ಮಿನಿಸ್ಟ್ರ್ ಇದ್ರಿ, ಗಂಗಾವತಿಯಲ್ಲಿ ಏನೇನು ಮಾಡಿದ್ರಿ, ಯಾವ್ಯಾವ ಬಿ ಜೆ ಪಿ ಮುಖಂಡರು ನಿಮ್ಮನ್ನು ಭೇಟಿ ಆಗ್ತಿದ್ರು, ಯಾವ್ಯಾವ ಬಿ ಜೆ ಪಿ ಮುಖಂಡರು ನೀವು ಸಪೋರ್ಟ್ ಮಾಡ್ತಿದ್ರಿ, ಬಿ ಜೆ ಪಿ ಆಡಳಿತ ಇಲ್ಲಿ ನಡೆಸಿದ್ರಿ ನೀವು ಅಧಿಕಾರಿಗಳನ್ನ ಹಾಕೋದ್ರ ಮೂಲಕ. ನೀವು ಒಂದು ಕೆನ್ನೆಗೆ ಒಂದು ಬೆಣ್ಣೆ, ಒಂದು ಕೆನ್ನೆಗೆ ಸುಣ್ಣ ಹಚ್ಚೋ ಒಂದು ಕೆಲಸವನ್ನು ಇವೆಲ್ಲ ನಾಟಕ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿ ಮಾಡಕ್ಕೆ ಕುಂತೀರಿ. ಮೊನ್ನೆ ಎಂಟನೇ ತಾರೀಕಿಗೆ ನಡೆದಂಥ ಸಭೆಗೆ ಸನ್ಮಾನ್ಯ ಶ್ರೀ ಎಚ್ ಜಿ ರಾಮುಲು ಅವರು ರಾಜಕೀಯ ಭೀಷ್ಮ, ಕೊಪ್ಪಳ ಜಿಲ್ಲೆ ಮೂರು ಕ್ಷೇತ್ರ ಮೂರು ಜಿಲ್ಲೆಗಳಲ್ಲಿ ಇವತ್ತು ಗೆಲ್ಲಬೇಕು ಅಂದರೆ ಸನ್ಮಾನ್ಯ ಶ್ರೀ ಎಚ್ ಜಿ ರಾಮುಲು ಅವರ ಒಂದು ಆಶೀರ್ವಾದ ಇರಲೇಬೇಕು, ಎಚ್ ಆರ್ ದನಿಯವರ ಒಂದು ಶ್ರಮ ಇದ್ದರೆ ಮಾತ್ರ ಇಲ್ಲಿ ಗೆಲ್ಲಕ್ಕೆ ಸಾಧ್ಯ. ಅಂಥವ್ರ ಒಂದು ಕಾರ್ಯಕ್ರಮಕ್ಕೆ ನೀವು ಬರಲಿಲ್ಲ. ಈ ಮೂಲಕ ನೀವು ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳವರು. ನಿಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇಳಕಲ್ನಲ್ಲಿ ನೀವು ಮೊದಲಿಂದ ಯಾವ ಪಕ್ಷದಲ್ಲಿದ್ರಿ, ನಿಮ್ಮವ್ರು ಎಲ್ಲಿದ್ರು ಅಂತೇಳಿ ನಮಗೆ ಈ ಮೂಲಕ ನಾವು ನೀವು ತೋರಿಸ್ಕೊಟ್ಟಿರಿ.
ತಂಗಡಿಯವರೇ, ನೀವು ಅಧಿಕಾರಕ್ಕೆ ಬಂದಿರೋದು ನಮ್ಮ ಎಡಬಲ ಸಮಾಜದ ಮತಗಳಿಂದ. ನಿನ್ನ ಅಧಿಕಾರ ಬಂದಾಕ್ಷಣ ನಮ್ಮವ್ರ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಕೇರಿಗಳ ಅಭಿವೃದ್ಧಿ ಏನು ಮಾಡಿ ಹನ್ನೊಂದು ವರ್ಷದಲ್ಲಿ? ಇವತ್ತು ಪ್ರತಿಯೊಂದೊಂದು ಹಳ್ಳಿಗಳಿಗೆ ಹೋಗ್ಬೇಕಂದ್ರೆ ಪ್ರತಿಯೊಂದೊಂದು ಹಳ್ಳಿಗಳಲ್ಲಿ ಒಂದು ಶ ಮಹಿಳೆಯರಿಗೆ ಶೌಚಾಲಯ ಇಲ್ಲ, ವಿದ್ಯಾರ್ಥಿಗಳಿಗೆ ಬಸ್ಸುಗಳ ಸೌಕರ್ಯವಿಲ್ಲ. ಐದೈದು ಕಿಲೋಮೀಟ್ರ್ ಮಕ್ಕಳು ನಡ್ಕೊಂಡು ಹೋಗ್ತಾರೆ. ಒಂದು ಶಾಲೆ ಕಟ್ಸಿದ್ರಾ? ಒಂದು ಕಾಲೇಜ್ ಕಟ್ಸಿದ್ರಾ? ಹ್ಞೂ ಅದೇ ಒಂದು ಕೆರೆ ತುಂಬಿಸ್ ಕೆರೆ ಕೆಲಸ ತುಂಬಿಸ್ತೀನಿ, ಕೆರೆ ತುಂಬಿಸಿರಿ. ಹೌದು, ಕೆರೆ ತುಂಬಿಸಿರಿ, ಇಲ್ಲನಲ್ಲ, ಅದರಿಂದ ಜನಸಾಮಾನ್ಯರಿಗೆ ಒಳ್ಳೇದಾಗಿರ್ಬೋದು. ಆದರೆ ನೀವು ಜನರಿಗೆ, ಮಹಿಳೆಯರಿಗೋಸ್ಕರ ಏನು ಮಾಡಿರಿ, ವಿದ್ಯಾರ್ಥಿಗಳಿಗೋಸ್ಕರ ಏನು ಮಾಡಿರಿ, ಯುವಕರಿಗೆ ಯಾವ ಯುವಕರಿಗೆ ಯಾವ ಫ್ಯಾಕ್ಟ್ರಿಯಲ್ಲಿ ಉದ್ಯೋಗ ಕೊಡಿಸಿದ್ರಿ ನೀವು? ಪ್ರತಿ ಹಳ್ಳಿಗಳಲ್ಲಿ ಶೌಚಾಲಯ ಇಲ್ಲ. ನಾವು ನಮ್ಮ ಕಾಂಗ್ರೆಸ್ಸನ್ನು ನಿಮಗೆ ಕಾಂಗ್ರೆಸ್ ಪಕ್ಷನ ಸೇರಿಸಿದ್ದು ಯಾರು? ನೀವು ಬಿ ಜೆ ಪಿ ಪಕ್ಷದಲ್ಲಿದ್ದರೆ ಮುಷ್ಟೂರು ಶೇಖರಪ್ಪನವರು ಸನ್ಮಾನ ಶ್ರೀ ಎಚ್ ಜಿ ರಾಮುಲು ಅವ್ರ ಮನೆಗೆ ನಿಮ್ಮನ್ನು ಕರ್ಕೊಂಬಂದು ನಿಮ್ಮನ್ನು ಕಾಂಗ್ರೆಸ್ ಸೇರಿಸಿದ್ರು. ಅವಾಗ ಅವ್ರು ಕಾಂಗ್ರೆಸ್ ಟಿಕೆಟ್ ಕೊಡಿಸಿದ್ದು ನಮ್ಮ ಎಚ್ ಆರ್ ಶ್ರೀನಾಥ್ ದಣಿಯವರು ನಿಮಗೆ. ಅದನ್ನು ನೀವು ನೆನಪಿಟ್ಕೊಂಡು ನಿಮ್ಮ ಕಾರ್ಯಕರ್ತರಲ್ಲಿ, ನಿಮ್ಮ ಒಂದು ಮುಖಂಡರಿಗೆ ನೀವು ಸರಿಯಾಗಿ ಹೇಳೋದು ಕಲ್ಕರಿ. ಯಾವುದೇ ರೀತಿಯ ಒಂದು ಗೊಂದಲ ಸೃಷ್ಟಿ ಮಾಡಬೇಡ್ರಿ. ಈಗ ಎಂ ಪಿ ಎಲೆಕ್ಷನ್ ನಡೆಯಕ್ಕುಂತವ, ಈ ರೀತಿ ನೀವು ಮಾಡೋದು ಸಮಂಜಸವಲ್ಲ. ನೀವೇನು ಬೆಸ್ಟ್ ಆಫ್ ಲಕ್ ಅಂತಂದು ಹೇಳಿದ್ರಲ್ಲ, ಅದು ಬೆಸ್ಟ್ ಆಫ್ ಲಕ್ ನಾವು ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ಮೊನ್ನೆ ನಡೆದಂಥ ಜಡ್ ಪಿ ಟಿ ಪಿ ಎಲೆಕ್ಷನಲ್ಲಿ ಇಕ್ಬಾಲ್ ಸಾಹೇಬ್ರು ಎಲ್ಲಿದ್ದರು? ಕಾಂಗ್ರೆಸ್ನಲ್ಲಿ ಇದ್ದಿಲ್ಲ ಅವರು. ಕಾಂಗ್ರೆಸ್ನಲ್ಲಿ ಜಡ್ ಪಿ ಟಿ ಪಿಗಳನ್ನು ಗಂಗಾವತಿ ಕ್ಷೇತ್ರದಲ್ಲಿ ಗೆಲ್ಲಿಸಿದ್ದು ಸನ್ಮಾನ್ ಶ್ರೀ ಎಚ್ ಆರ್ ಶ್ರೀನಾಥ್ ಅವರು. ಇಕ್ಬಾಲ್ ಸಾಹೇಬರು ಆಟೋಗೆ ನಿಂತಿದ್ರಿ, ಅವರು ಆಟೋ ಅವ್ರದ್ದು ಒಂದು ಗುರುತಾಗಿತ್ತು. ಈ ಮೂಲಕ ನಾವು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀವಿ, ಇವತ್ತು ಎಚ್ ಆರ್ ದಣಿ ಎಚ್ ಆರ್ ಶ್ರೀನಾಥ್ ದಣಿಯವರು ಅಂದರೆ ಇವತ್ತು ಕಾಂಗ್ರೆಸ್ ಅವರಿದ್ದರೆ ಮಾತ್ರ ಕೊಪ್ಪಳ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ. ನೀವು ಎಡಬಲ ಸಮಾಜದ ವಿರೋಧಿಗಳಾಗಿ ಕೆಲಸ ಮಾಡ್ತಿದ್ದೀರಿ. ನೀವೇನು ಗ್ಯಾರಂಟಿ ಅಧ್ಯಕ್ಷರನ್ನಾಗಿ ಯಾವ ದಲಿತರನ್ನು ಮಾಡಿದ್ರಿ ನೀವು? ಅವ್ರು ಯಾರನ್ನೋ ಒಬ್ಬ ಮೇಲ್ಜಾತಿಯವ್ರನ್ನ ರೆಡ್ಡಿ ಶ್ರೀನಿವಾಸನವ್ರನ್ನ ಮಾಡಿದ್ರಿ. ಯಾಕಂದ್ರೆ ನಮ್ಮ ದಲಿತ ಸಮುದಾಯ ಇದ್ದಿಲ್ವಾ? ಯಾಕೆ ನಾವಿದ್ದಿಲ್ವಾ? ನಾವು ನಿಮಗೋಸ್ಕರ ಹೋರಾಟ ಮಾಡಿದೀವಲ್ರಿ. ನಮ್ಮಂಥ ನಾನಿಲ್ಲ ಅಂದ್ರೆ ಬೇರೆ ಯಾವನಾದ್ರು ಇದ್ರಲ್ಲ, ಯಾರಾದರೂ ಒಬ್ಬ ದಲಿತ ಮುಖಂಡರಿಗೆ ಕೊಟ್ಟರೆ ಹೈ ಕ್ಯಾಸ್ಟ್ನವ್ರಿಗೆ ನಿಮ್ಮ ಬೆಂಬಲಿಗ ಅವನು ಪಟ್ಟ ಬೆಂಬಲಿಗೆ ಇಪ್ಪತ್ತು ವರ್ಷದಿಂದ ಅಂಥವ್ರಿಗೆ ನೀವು ಗ್ಯಾರಂಟಿ ಅಧ್ಯಕ್ಷ ಕೊಟ್ಟರೆ, ಅಧ್ಯಕ್ಷ ಮೇಲ್ಜಾತಿಯವ್ರಿಗೆ ಕೊಟ್ರಿ. ನೀವು ದಲಿತರಿಗೋಸ್ಕರ ಏನು ಮಾಡಿರಿ? ನಮ್ಮವ್ರನ್ನ ಯಾರೂ ಬೆಳೆಸಿಲ್ಲ ನೀವು. ನೀವು ಕೇವಲ ಕೆಲಸ ಮಾಡಿ ನಿಮ್ಮ ಬಿ ಜೆ ಪಿ ಹಿನ್ನೆಲೆನ ನೀವು ತೋರಿಸ್ಕೊಡಕ್ಕೆ ಹೋಗ್ತೀರಿ. ನಮ್ಮ ಎಚ್ ಆರ್ ಶ್ರೀನಾಥ್ ದಣಿ ಏನು ನೀವು ಬೆ ಏನು ಬೆಸ್ಟ್ ಆಫ್ ಲಕ್ ಅಂತಂದೇಳಿ, ಆಲ್ the best ಅಂತೇಳಿ ಹೇಳಿರಲ್ಲ, thanks ಹೇಳಕ್ಕುಂತೀವಿ ಅದಕ್ಕೆ. ಮುಂದಿನ ದಿನಗಳಲ್ಲಿ ನಿಮ್ಮ ಆರೈಕೆಯಿಂದನೇ ನಾವು ಸಕ್ಸಸ್ ಆಗ್ತೀವಿ. ನಿಮ್ಮವ್ರಿಗೆ ಹೇಳಿ, ಕಾಂಗ್ರೆಸ್ ಪಾರ್ಟಿಯ ನಮ್ಮ ಪ್ರೀತಿಯ ಅಣ್ಣನವರು ಎಂ ಪಿ ಸನ್ಮಾನ್ಯ ಶ್ರೀ ರಾಜಶೇಖರ್ ಹಿಟ್ನಾಳ್ ಅವ್ರನ್ನ ಎಂ ಪಿ ಮಾಡೋಕ್ಕೆ ಹೇಳಿ ಸನ್ಮಾನ ಸಂಪೂರ್ಣ ಕೆಲಸ ಮಾಡಿ. ನಿಮ್ಮ ಮಿನಿಸ್ಟರಿಗೋಸ್ಕರ ಇಕ್ಬಾಲ್ ಅನ್ಸಾರಿಯನ್ನು ತುಳಿದಿದ್ದು ನೀವು. ಜೈ ಕಾಂಗ್ರೆಸ್.